ಮಾನ್ವಿಯಲ್ಲಿ ಅನಧಿಕೃತ ಜಾಹೀರಾತು ಮಾಫಿಯಾ. ಹೋರ್ಡಿಂಗ್ ಬಂಬು ಜಾಹೀರಾತು ಹಾಕಿದವರಿಂದ ಪುರಸಭೆ ಆದಾಯಕ್ಕೆ ಕೊಕ್ಕೆ. ಜಾಹೀರಾತು ಟೆಂಡರ್ ಕರೆಯುವಂತೆ ಪುರಸಭೆ ಸದಸ್ಯರ ಆಗ್ರಹ. ಟೆಂಡರ್ ಇಲ್ಲದೆ ಇರೋದ್ರಿಂದ ಹಣ ವಸೂಲಿ ನಡೀತಾ ಇದೆ. ಹೌದು, ಮಾನ್ವಿಯಲ್ಲಿ ಹೋರ್ಡಿಂಗ್ ಹಾಗೂ ಅನಧಿಕೃತ ಜಾಹೀರಾತು ಹಾಕಲಾಗ್ತದೆ. ಆದರೆ ಪುರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಆದಾಯಕ್ಕೆ ಕೊಕ್ಕೆ ಬಿದ್ದಿದೆ ಎಂದು ಪುರಸಭೆಯಲ್ಲಿ ಅಧಿಕಾರಿಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ ಪ್ರಸಂಗ ನಡೆಯಿತು. ಹೌದು, ಮಾನ್ವಿಯಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲವಾಗಿದ್ರಿಂದ ಅನಧಿಕೃತವಾಗಿ ಫ್ಲಾಕ್ಸ್ ಬ್ಯಾನರ್ ಹಾಕಲಾಗಿದೆ. ಪುರಸಭೆಯಿಂದ ಪರವಾನಗಿ ಇಲ್ಲದ ಕಾರಣ ಕಂಡವರು ಜಾಹೀರಾತು ಹಾಕ್ತಿದ್ದಾರೆಂದು ಕಿಡಿಕಾರಿದರು. ಪುರಸಭೆ ಮುಖ್ಯ ಅಧಿಕಾರಿ ಪರಶುರಾಮ್ ದೇವರಮನಿ ಪ್ರತಿಕ್ರಿಯಿಸಿ, ಹೋರ್ಡಿಂಗ್ಸ್ ಹಾಗೂ ಜಾಹೀರಾತು ಹಾಕುವ ಸಂಬಂಧ ಕೂಡಲೇ ಟೆಂಡರ್ ಕರೆಯಲಾಗುವುದು ಅಂತ ಸಭೆಗೆ ತಿಳಿಸಿದರು. MD Ghouse, NKS TV4, Manvi.
ಕೆಲವೊಂದಲ್ಲಿ ಕಾಲಮ್ಸ್ಗಳು ಕೆಲವೊಂದಲ್ಲಿ ಮನೆ ಗಾಳಿ ಬಿಟ್ಟಾಗ ಬಗ್ಗಿ ಬಿಟ್ಟಿದ್ದಾವೆ. ಜನರಿಗೆ ಅನಾಹುತ ಆಗ್ತಾ ಅಂಬೋದನ್ನ ಗಮನದಲ್ಲಿಟ್ಕೊಂಡು ಹಾಕ್ರಿ ಅವೆಲ್ಲ ಹಾಕಂಗಿದ್ರೆ. ಅದಕ್ಕೆ ಸಪೋರ್ಟ್ ಸರಿಯಾದ ರೀತಿಯಿಂದ ಮಾಡ್ತೀರಿ, ಅದಕ್ಕೆ ಬಗ್ಗಲಾರ ರೀತಿಯಿಂದ ಬಳ್ಳಾರ ರೀತಿಯಿಂದ. ಆಮೇಲೆ ನೀವು ಟೆಂಡರ್ ಕರೆದು ಕೊಟ್ಟಿದ್ದಾದ್ರೆ ಅದರಿಂದ ಅವರು ಹೆಚ್ಚಿನ ಬಿಸ್ನೆಸ್ ಮಾಡ್ಕೊಂಡ್ರೆ ಜನರಿಗೆ ತೊಂದರೆ ಆಗಬಾರ್ದು. ಈಗ ಶಾಲೆಯವರು ಹಾಕ್ಸ್ತಿರ್ಬೋದು, ಯಾವುದೇ ಒಂದು ಧರ್ಮದ ಬಗ್ಗೆ ಪ್ರಚಾರ ಮಾಡೋರು ಹಾಕ್ಸ್ತಿರ್ಬೋದು, ಆಗಲಿ ಒಳ್ಳೇದು. ನಮ್ಮ ಮುನ್ಸಿಪಾಲಿಟಿ ಆದಾಯ ಬರಬೇಕಿದು ಆಗ್ಬೇಕಿದು. ನೀವು ಟೆಂಡರ್ ಮಾಡೋಕೆ ಮುಂಚೆ ಕೆಲವೊಂದು ಕಂಡೀಷನ್ಸ್ ಮಾಡ್ಬೇಕು ಅವರಿಗೆ, ಇಷ್ಟೇ ಪರ್ಸೆಂಟ್ ಹೆಚ್ಚು ತಗೋಬೇಕು ನೀವು ಅಂತೇಳಿ. ನಮ್ಮ ಮುನ್ಸಿಪಾಲಿಟಿಗೆ ಏನ್ ಕಟ್ತೀರಿ ಅದಕ್ಕೆ ಇಷ್ಟೇ ಪರ್ಸೆಂಟ್ ಹೆಚ್ಚು ತಗೋಬೇಕು ಅಂತೇಳಿ ಆ ಥರ ಮಾಡಿದ್ರೆ ಚೆನ್ನಾಗಿರ್ತದೆ. ಯಾಕಂದ್ರೆ ಸುಮ್ಮನೆ ಏನೋ ನೀವು ಟೆಂಡರ್ ತಗೊಂಡ್ ಅಂತೇಳಿ ಅವ್ನು ಇಚ್ಛೆ ಬಂದಂಗೆ ಒಂದು ರೇಟ್ ಮಾಡ್ತಂದ್ರೆ ಅಲ್ಲಿ ಬ್ಯಾನರ್ ಹಾಕೋರಿಗೆ ಭಾಳ ತೊಂದರೆ ಆಗ್ತದೆ. ಆಸ್ಪತ್ರೆಯವ್ರು ಆಗ್ತಾರ, ಶಾಲೆಯವ್ರು ಆಗ್ತಾರ, ಭಾಳಷ್ಟು ಸಮಸ್ಯೆಗಳಾಗ್ತಾವ. ಈ ಆಗ್ಲಾರ್ದ ರೀತಿಯಲ್ಲಿ ನೀವು ಅದು ಕರೆಕ್ಟಾಗಿ ಮಾಡ್ರಿ. ಎಲ್ಲೆಲ್ಲಿ ತೊಂದರೆಗಳು ಅದ್ರ ಬಗ್ಗೆ ಗಮನ ಕೊಡ್ರಿ. ನೀವು ಮುನ್ಸಿಪಾಲಿಟಿ ಗಮನಕ್ಕಿಲ್ಲಾರಂಗೆ ಯಾರ್ಯಾರಿಗೋ ಟೆಂಡರ್ ಕೊಟ್ಟು ನೀವು ಎಲ್ಲೆಲ್ಲೋ ಹೆಂಗ್ಲಾರ್ದ ಹಾಕ್ಸಿದ್ರೆ ಅದು ಒಳ್ಳೇದಿರಲ್ಲ, ಚೆನ್ನಾಗಿರಲ್ಲ ಅದು.
ಯಾವ ರೀತಿಯಾಗಿ ಯಾರದನ್ನ ಏಜೆನ್ಸಿ, ಯಾವ ಏಜೆನ್ಸಿ ತಗೊಂಡಿದೆ, ಆ ಏಜೆನ್ಸಿ ಕೊಡ್ಬೇಕಂತೇಳಿ ಯಾವ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಆಯ್ತು
ಅದ್ರ ಬಗ್ಗೆ ಸಂಪೂರ್ಣವಾಗಿ.
ನೋಡಿ. ಹಾಗಲ್ಲ, ಆ ಹೋರ್ಡಿಂಗ್ಸ್ ಎಲ್ಲ ಹಾಕಿದ್ರಲ್ಲ, ಸಾರ್ವಜನಿಕರು ಬಂಬು ಬನ್ಸ್ ಮೂಲಕ ಹಾಕ್ತಿದ್ರು ಮೊದಲು. ಈಗ ಈ ರೀತಿಯಾಗಿ ಹಾಕೊಂಡಿದ್ರೆ ಯಾವ ಸಭೆಯಲ್ಲಿ ನಿರ್ಣಯ ಆಗಿತ್ತು, ಯಾವ ಸದಸ್ಯರಿಗೆ ನೀವು ಅನುಮೋದನೆ ಪಡ್ಕೊಂಡಿದ್ದೀರಿ? ಇನ್ನೂರಲ್ಲಿ ನೋಡ್ತಾ ಇದ್ರೆ ನಾವು ನೋಡ್ತಾ ಇದೀವಿ, ಬಹಳಷ್ಟು ಹೋರ್ಡಿಂಗ್ ಯಾವುದೋ ಒಂದು ಸರ್ಕಲ್ ಅಲ್ಲಿ ಇರ್ಬೋದು ಅಥವಾ ಎಲ್ಲೇ ಆಗಿರ್ಬೋದು. ಅದು ಯಾವುದೇ ಅನುಮೋದನೆ ನಾವಂತೂ ಕೊಟ್ಟಿಲ್ಲ, ನಮ್ಗೆ ಮಾಹಿತಿನೇ ಇಲ್ಲ. ಈಗ ನಾವೇ ಅದನ್ನು ಒಂದು ಪೋಸ್ಟರ್ ಹಾಕ್ಬೇಕಾದ್ರೆ ಅದು ನೂರಾರು ಲೆಕ್ಕ ಅಲ್ಲಿ ಕೊಡ್ಬೇಕಾಗ್ತದೆ. ಕೇಳಿದರೆ ಕೆಲವೊಬ್ಬರು ಒಂದೊಂದು ವರ್ಷಕ್ಕೆ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಲ್ಲಿ. ಈಗ ಉದಾಹರಣೆಗೆ ಅಲ್ಲಿ ಯಾವ್ದದು IP circle ಹತ್ರ ಇರುವಂತದ್ದು, ಮತ್ತೆ ಆಮೇಲೆ ಬಸವ ಸರ್ಕಲ್ ನಲ್ಲಿ ಈ ಕಡೆ PDO office ಕಡೆಗೆ ಇರುವಂತದ್ದು ನಾವು ನೋಡ್ತಾ ಇದ್ರೆ ಅದು ಯಾವ ರೀತಿಯಲ್ಲಿ ಈಗ ಬೇರೆಯವರು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಅವ್ರಿಗೆ ಅವಕಾಶ ಇಲ್ಲ ಹಾಕ್ಬೇಕಂದ್ರೆ ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರೆಲ್ಲ.
ಸರ್, ಅದಕ್ಕೆ
ಅದಕ್ಕೆ ಅಂತವನ್ನೆಲ್ಲ ತಡೆಗ ಏನಾದ್ರು ವ್ಯವಸ್ಥೆ ಮಾಡ್ಬೇಕು. ಮತ್ತೆ ಆಮೇಲೆ ಈ ಬಲ್ಲೀಸ್ಗಳು ಬಂಬುಗಳಿಂದ ಹಾಕ್ಲಿಕ್ಕೆ ಎಷ್ಟು ನಿಮ್ಮ ಹತ್ರ ಜಮಾ ಆಗಿದೆ ಇನ್ನುವರೆಗೆ?
ಇಷ್ಟೆಲ್ಲ ರಾಜಕಾರಣಿಗಳು ಹಾಕ್ತಾರೆ, ಯಾವ್ದೋ ಶುಭಾಷಿತ ಬ್ಯಾನರ್ ಹಾಕ್ತಾರೆ. ನಿಮ್ಮಲ್ಲಿ ಬಂದಿರೋ ಆದಾಯ ಎಷ್ಟಿದೆ ಸ್ವಲ್ಪ ಮಾಹಿತಿ ಕೊಡ್ರಿ ಅದಕ್ಕೆ.
ಸರ್, ಆದಾಯನೇ ಬರ್ತಾ ಇಲ್ಲ ಅದರಿಂದ.
ಮತ್ತೆ ಅದಕ್ಕೆ ಯಾಕಾಗಿ ಬರ್ತಾ ಇಲ್ಲ?
ಹೌದಿರೋದ್ರಿಂದ ಅದಕ್ಕೆ ಒಂದು ಸ್ಟ್ರೀಮ್ ಲೈನ್ ತರಬೇಕಂತೇಳಿ ಈ ಪ್ರಪೋಸಲ್ನ ನಾವು ಇಟ್ಟಿದ್ದೀವಿ.
ಇನ್ನೂವರೆಗೆ
ಅದಕ್ಕೆ ಒಂದು ಸ್ಟ್ರೀಮ್ ಲೈನ್.
ಅಲ್ಲ, ಇನ್ನೂವರೆಗೆ ಹಾಕಿರಲ್ರಿ. ಇನ್ನೂವರೆಗೆ ಇದಕ್ಕಿಂತ ಮುಂಚೆ ಸಾಮಾನ್ಯ ಸಭೆಯಲ್ಲಿ ಅದ್ರ ನಿರ್ಣಯ ಆಗಿತ್ತಲ್ಲ ಇಷ್ಟಂತೇಳಿ, ಅದ್ರ ಪ್ರಕಾರ ಎಷ್ಟಾಗಿತ್ತದ ಹೇಳ್ರಿ ಅದು.